ಸುಮಾರು ಎರಡು ವರ್ಷಗಳಿಂದ ಕರ್ನಾಟಕ ಸರ್ ಸರ್ಕಾರ ತಂದಿರತಕ್ಕಂಥ ಈ ಖಾತಾ ಸಮಸ್ಯೆಗಳಿಂದ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಕಟ್ಟಡ ನಿರ್ಮಾಣ ಆಗಿ ಕೊನೆ ಹಂತಕ್ಕೆ ಬಂದಿದ್ದಾವೆ. ಇನ್ನೂ ಕೆಲವು ನಿರ್ಮಾಣ ಹಂತದಲ್ಲಿದೆ. ಈ ಖಾತೆಗಳು ಸಿಗ್ತಾ ಇಲ್ಲ. ಅದರೊಂದಿಗೆ ಇತ್ತೀಚೆಗೆ ಒಂದು ವರ್ಷದಿಂದ ಬೆಸ್ಕಾಮ್ನವರು ವಿದ್ಯುತ್ ಶಕ್ತಿಯನ್ನು ಸಹ ನೀಡ್ತಾ ಇಲ್ಲ. ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ಬರೀ ಶ್ರೀಮಂತರಿಗೆ ಅನುಕೂಲ ಆಗ್ತಾ ಇದೆ. ಮಧ್ಯಮ ವರ್ಗದ ಜನ ಏನು ಮಾಡಬೇಕಾಗಿದೆ ಇವತ್ತು? ಬೆಂಗಳೂರಲ್ಲೊಂದು ಮನೆ ತೊಗೋಬೇಕಂತ ಮಧ್ಯಮ ಕನ್ಸ್ಕೊಂಡಿರ್ತಾನಲ್ಲ, ಅದು ಸಾಧ್ಯವಾಗ್ತಾ ಇಲ್ಲ ಇವತ್ತು ನಾವು ಸರ್ಕಾರ ಮಾಡಿರ್ತಕ್ಕಂಥ ಆದೇಶದಿಂದ. ಕನ್ನಡ ಮಿತ್ರ ವೆಂಕಟಪ್ಪ, ಬೆಂಗಳೂರು ಬಿಲ್ಡರ್ಸ್ ಮತ್ತು ಅಸೋಸಿಯೇಷನ್ ಅಧ್ಯಕ್ಷನಾಗಿ ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಸುಮಾರು ಎರಡು ವರ್ಷಗಳಿಂದ ಕರ್ನಾಟಕ ಸರ್ ಸರ್ಕಾರ ತಂದಿರತಕ್ಕಂಥ ಈ ಖಾತಾ ಸಮಸ್ಯೆಗಳಿಂದ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಕಟ್ಟಡ ನಿರ್ಮಾಣ ಆಗಿ ಕೊನೆ ಹಂತಕ್ಕೆ ಬಂದಿದ್ದಾವೆ. ಇನ್ನೂ ಕೆಲವು ನಿರ್ಮಾಣ ಹಂತದಲ್ಲಿದೆ. ಈ ಖಾತೆಗಳು ಸಿಗ್ತಾ ಇಲ್ಲ. ಅದರೊಂದಿಗೆ ಇತ್ತೀಚೆಗೆ ಒಂದು ವರ್ಷದಿಂದ ಬೆಸ್ಕಾಮ್ನವರು ವಿದ್ಯುತ್ ಶಕ್ತಿಯನ್ನು ಸಹ ನೀಡ್ತಾ ಇಲ್ಲ. ಬೆಂಗಳೂರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ಬರೀ ಶ್ರೀಮಂತರಿಗೆ ಅನುಕೂಲ ಆಗ್ತಾ ಇದೆ. ಮಧ್ಯಮ ವರ್ಗದ ಜನ ಏನು ಮಾಡಬೇಕಾಗಿದೆ ಇವತ್ತು? ಬೆಂಗಳೂರಲ್ಲೊಂದು ಮನೆ ತೊಗೋಬೇಕಂತ ಮಧ್ಯಮ ಕನ್ಸ್ಕೊಂಡಿರ್ತಾನಲ್ಲ, ಅದು ಸಾಧ್ಯವಾಗ್ತಾ ಇಲ್ಲ ಇವತ್ತು ನಾವು ಸರ್ಕಾರ ಮಾಡಿರ್ತಕ್ಕಂಥ ಆದೇಶದಿಂದ. ನಾನು ಸರ್ಕಾರಕ್ಕೆ ಒಂದೇ ಕೇಳ್ತಾ ಇರೋದು, ದಯಮಾಡಿ ಏನು ನಿರ್ಮಾಣ ಹಂತದ ಆಗಿದ್ದಾವೋ ಈ ಹಿಂದೆ ಆಗಿರ್ತಂಥದ್ದಕ್ಕೆ ಒಂದು ಅನುವು ಮಾಡಿಕೊಡಿ, ಒಂದು ಗಡುವು ಕೊಡಿ. ಅಷ್ಟರಲ್ಲಿ ಈ ಖಾತೆಗಳನ್ನು ಅಕ್ರಮ ಸಕ್ರಮ ರೀತಿನೋ ಯಾವುದೋ ಒಂದು ರೀತಿ ಮಾಡಿಕೊಡಿ. ಬೇಕಾದರೆ ಅದಕ್ಕೆ ಸಣ್ಣ ಪ್ರಮಾಣದ ದಂಡ ರೀತಿ ತೊಗೊಳ್ಳಿ, ತೆರಿಗೆಯನ್ನು ಕಟ್ಟಕ್ಕೆ ನಾವು ಸಿದ್ಧರಿದ್ದೀವಿ. ಮಧ್ಯಮ ವರ್ಗದ ಜನಕ್ಕೆ ಬದುಕಕ್ಕೆ ಬಿಡ್ರಿ. ಇಲ್ಲಿ ಮಧ್ಯಮ ವರ್ಗದ ಬಿಲ್ಡರ್ಸು, ನಾವು ಸಣ್ಣ ಪ್ರಮಾಣದ ಬಿಲ್ಡರ್ಗಳು. ನಾವು ಈಗಾಗಲೇ ದೊಡ್ಡ ದೊಡ್ಡ ಬಿಲ್ಡರ್ ಅವ್ರ ಪಾಡಿಗೆ ಅವ್ರು ನಡೀತಾ ಇದೆ. ಸಣ್ಣ ಬಿಲ್ಡರ್ ಏನು ಅಲ್ಲೋ ಇಲ್ಲೋ ಸಾಲ ಸೂಲ ಮಾಡಿ ತಂದು ಕಟ್ಟಡ ನಿರ್ಮಾಣಕ್ಕೆ ದುಡ್ಡು ಹಾಕಿರ್ತೀವಿ. ಮುಂಗಡವಾಗಿ ಫ್ಲ್ಯಾಟ್ಗೆ ನಿವೇಶನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಮನೆ ಕೊಡೋಕ್ಕಾಗ್ತಾಯಿಲ್ಲ, ಸಾಲ ಸಾಲ ತಂದಿರೋ ಕಡೆ ಬಡ್ಡಿ ಕಟ್ಟೋಕ್ಕಾಗ್ತಾಯಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸಾಕಷ್ಟು ಇವತ್ತು ಬಿಲ್ಡರ್ಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಅಂತ ನಿರ್ಮಾಣ ಆಗಿದೆ. ಮತ್ತು ಸಾಕಷ್ಟು ಜನ ಊರು ತೊರೆದಿದ್ದಾರೆ, ಅವ್ರವ್ರ ಊರ ಕಡೆ ಮುಖ ಮಾಡಿದ್ದಾರೆ. ಇಲ್ಲಿ ಸಾಲ ಪಡೆದಿರೋರಿಗೆ ಏನು ಉತ್ತರ ಹೇಳೋಕ್ಕಾಗ್ತಾಯಿಲ್ಲ, ಬಡ್ಡಿ ಕಟ್ಟೋಕ್ಕಾಗ್ತಾಯಿಲ್ಲ. ಅವ್ರ ಪರಿಸ್ಥಿತಿ ಏನಾಗಬೇಕು? ಮನೆಯಲ್ಲಿದ್ದ ಚಿನ್ನಾಭರಣ ಎಲ್ಲ ಮಾರಿದ್ದಾರೆ, ಕಾರಲ್ಲಿ ಇಟ್ಕೊಂಡದ್ದು ಮಾರ್ಕೊಂಡಿದ್ದಾರೆ. ಇದೆಲ್ಲ ಆದರೆ ಮುಂದೆ ಯಾವ ರೀತಿಯಲ್ಲಿ ಬೆಂಗಳೂರು ನಾವು ಬದುಕಬೇಕಾಗಿದೆ? ದಯಮಾಡಿ ಸರ್ಕಾರ ಒಂದು ಅನುವು ಮಾಡಿಕೊಡಿ.
ಎಂದು ಎಲ್ರಿಗೂ ಅವಾಗ ನಾವು ಇಲ್ಲಿ ಬದುಕಕ್ಕೆ ಅವಕಾಶ ಆಗುತ್ತೆ. ನಮ್ಮಿಂದ ಸಾಕಷ್ಟು ತೆರಿಗೆ ಹಣ ತೊಗೊಂಡಿದ್ದೀರಿ ನೀವು. ಇವತ್ತೇನಾಗಿದೆ, ಬೆಸ್ಕಾಮಲ್ಲಿ ಕೇಳ್ತಾರೆ ನಮಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಡ್ಕೊಡೋ ಕೆಲಸ ಸ್ವಾಮಿ, ಕೊಡಿ, ಅನುವು ಮಾಡಿಕೊಡಿ, ಕೊಡಿ ಕಲೆಕ್ಷನ್ಸ್ ಎಲ್ರಿಗೂ ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ. ಮತ್ತು ಎರಡು ವರ್ಷದಿಂದ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೂ ಒಂದು ಮನವಿ ಸಲ್ಲಿಸಿದ್ವಿ ಈ ಖಾತೆಗಳ ಬಗ್ಗೆ. ಯಾವುದೇ ರೀತಿಯ ನಮಗೆ ಪರಿಣಾಮ ಬರಲಿಲ್ಲ. ಇತ್ತೀಚೆಗೆ ಕೆ ಇ ಆರ್ ಸಿ ಬೆಸ್ಕಾಮು ಇವ್ರಿಗೋಗಿ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದೀವಿ. ಮತ್ತು ಜಿ ಬಿ ಎ ಕಮಿಷನರ್ಗೂ ಸಹ ಮನವಿ ಸಲ್ಲಿಸಿದ್ದೀವಿ. ನಮ್ಗೆ ಯಾವುದೇ ರೀತಿಯ ಪರಿಹಾರಗಳಲ್ಲಿ ಆಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಅಳಲನ್ನು ಮಾಧ್ಯಮದೊಂದಿಗೆ ನಾವು ಹೇಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬಿಲ್ಡರ್ಸ್ ಅಸೋಸಿಯೇಷನ್ ವತಿಯಿಂದ ಎಲ್ಲ ಒಗ್ಗೂಡಿ ಏನು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಸಣ್ಣ ಮಾಧ್ಯಮದ ಬಿಲ್ಡರ್ಗಳ ಅಸೋಸಿಯೇಷನಿಂದ ಎಲ್ಲ ಒಂದು ಹೋರಾಟ ಮಾಡುವಂಥ ನಿಲುವನ್ನು ನಾವು ತೊಗೊತಾ ಇದ್ದೀವಿ. ಅಷ್ಟರೊಳಗೆ ಸರ್ಕಾರ ಗಮನ ಎತ್ತು ದಯಮಾಡಿ ನಮಗೆ ಅನುಕೂಲ ಮಾಡಿಕೊಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಪ್ರಸಾದ್ ಅಂತ, ಬಿಲ್ಡರ್ಸ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ, ಕೆ ಆರ್ ಪುರದಿಂದ ಮಾತಾಡ್ತಾ ಇದ್ದೀವಿ. ಕಳೆದ ಎರಡು ವರ್ಷದಿಂದ ರಿಯಲ್ ಎಸ್ಟೇಟ್ ಸೆಕ್ಟರಲ್ಲಿ ಏನೇನು ಬದಲಾವಣೆಗಳು ಗೌರ್ಮೆಂಟ್ ತಂದಿದೆಯೋ, ಯಾವ ಥರ ರಿಜಿಸ್ಟ್ರೇಷನ್ಗಳು, ಯಾವ ಥರ ಅಮೆಂಡ್ಮೆಂಟ್ಸ್ ತಂದಿದೆಯೋ ನಿಮಗೆಲ್ಲ ಗೊತ್ತಿರೋ ವಿಚಾರ. ನಾವು ಸಣ್ಣ ಪ ಬಿಲ್ಡರ್ಸು, ಸಣ್ಣ ನಿರ್ಮಾಣಕಾರರು. ನಮ್ಮಲ್ಲಿ ಫಾರ್ಟಿ ಸಿಕ್ಸ್ಟಿ ಕಟ್ಟೋರಿದ್ದಾರೆ, ಐದು ಸಾವಿರ ಅಡಿ ಕಟ್ಟೋರಿದ್ದಾರೆ, ಹತ್ತು ಸಾವಿರ ಅಡಿ ಕಟ್ಟೋರಿದ್ದಾರೆ. ಸೊ ಇವರಿಗೆ ಏನೋ ಸ್ವಲ್ಪ ಸಣ್ಣ ಪಟ್ಟದು ಡಿವಿಯೇಷನ್ ಇರುತ್ತೆ, ಎಕ್ಸ್ಟ್ರಾ ಫ್ಲೋರ್ ಇರುತ್ತೆ, ಎಕ್ಸ್ಟ್ರಾ ಫ್ಲಾಟ್ ಇರುತ್ತೆ. ಈ ರೂಲ್ಸ್ ಎಷ್ಟೋ ವರ್ಷದಿಂದ ಇದ್ರೂ ಓ ಸಿ ಅಂತೆ ಅದಂತೆ ಯಾರು ಇಷ್ಟು ದಿವಸ ಅದ್ರ ಬಗ್ಗೆ ಅಷ್ಟು ಗಮನ ಕೊಡ್ತಿರ್ಲಿಲ್ಲ. ಅಧಿಕಾರಿಗಳಾಗಲಿ ಗೌರ್ಮೆಂಟ್ ಆಗಲಿ ಯಾರು ಅದ್ರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ. ಸೊ ನಾವು ಕಟ್ಕೊಂಡು ಬಂದಿದ್ದೀರಿ, ಸ್ವಾತಂತ್ರ್ಯ ಬರೋಕೆ ಮುಂಚೆಯಿಂದ ಕಟ್ಟಿದ್ದೀವಿ, ಬೇರೆ ರಾಜ್ಯಗಳಲ್ಲಿ ಇವಾಗಲೂ ಕಟ್ತಾ ಇದ್ದಾರೆ. ಸೊ ಅದೇ ಥರ ನಾವು ಕಟ್ಟಿದ್ದೀರಿ. ಸಡನ್ನಾಗಿ ಏಕಾಏಕಿ ಪವರ್ ಕೊಡಲ್ಲ, ಖಾತಾ ಕೊಡಲ್ಲ ಅಂತ ಅಮೆಂಡ್ಮೆಂಟ್ಸು ರೂಲ್ಸು ತಂದಿದ್ದೀರ. ಬೇಜಾನು ರೂಲ್ಸ್ ಬಂದಿದೆ ಈಗ. ಸೊ ಅದರಲ್ಲಿ ನಾವು ಮೇಯ್ನಾಗಿ ಈ ಖಾತಾ ಮತ್ತು ಪವರು ಈ ಎರಡೂ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗ್ತಿಲ್ಲ. ಸೊ ಸಿಂಗಲ್ ಸೈಟ್ ಅಪ್ರೂವಲ್ ಅಂತೆ ಏನೇನೋ ತಂದಿದ್ದೀರಾ, ಅದು ನೆಕ್ಸ್ಟ್ ಫರ್ದರ್ ಮೀಟಿಂಗಲ್ಲಿ ಮಾತಾಡೋಣ. ಸೊ ಈ ಎರಡರಿಂದ ನಾವು ಬಿಸ್ನೆಸ್ ಮಾಡೋಕೆ ಬೆಂಗಳೂರಲ್ಲಿ ಆಗ್ತಾ ಇಲ್ಲ, ತುಂಬ ತೊಂದರೆಗೆ ಸಿಕ್ಕಾಕೊಂಡಿದ್ದೀರಿ. ಸೊ ನಮ್ಮ ಹತ್ರ ಇನ್ನೊಂದು ಏನಾಗಿದೆ ಅಂದರೆ, ಬಿಲ್ಡರ್ಸೇ ಅಲ್ಲ ಇದರಲ್ಲಿರೋದು, ನಾವು ಬಿಲ್ಡರ್ಸ್ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ದೀರಿ. ಬಟ್ ಇದರಲ್ಲಿ ತುಂಬ ಜನ ಕಸ್ಟಮರ್ಸು ನಮ್ಮ ಹತ್ರ ಫ್ಲಾಟ್ಗಳು ತೊಗೊಂಡಿರೋರು ಈ ಥರ ಸಿಕ್ಕಾಕೊಂಡಿದ್ದಾರೆ. ನಮ್ಮ ಹತ್ರ ಅಡ್ವಾನ್ಸ್ಗಳು ಕೊಟ್ಟಿದ್ದಾರೆ, ಅವ್ರಿಗೆ ಫ್ಲಾಟ್ ಕೊಡೋಕ್ಕಾಗ್ತಿಲ್ಲ, ರಿಜಿಸ್ಟ್ರೇಷನ್ ಆಗೋಕ್ಕಾಗ್ತಿಲ್ಲ. ಸೊ ಬಂದು ಮನೆಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಖಾತಾ ಕೊಡೋಕ್ಕಾಗ್ತಿಲ್ಲ. ಈ ಥರ ತುಂಬ ತೊಂದರೆಗಳಿದೆ. ಇದರಿಂದ ನೀವು ಗೌರ್ಮೆಂಟ್ ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಏನೇನೋ ಆ್ಯಕ್ಷನ್ ತೊಗೋಬೇಕು. ಏನೋ ಒಂದು ವಿನಾಯಿತಿ, ಒಂದು ಕಟ್ ಆಫ್ ಡೇಟ್ ಕೊಟ್ಟು, ಏನೋ ಒಂದು ವಿನಾಯಿತಿ ಕೊಟ್ಟು ಒಂದು ದಂಡ ಕಟ್ಟಿಸ್ಕೊಂಡು ಒಂದು ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮೇಯ್ನಾಗಿ ಇದರಲ್ಲಿ ಈ ಖಾತಾ ಮೊದಲನೇ ಮೊದಲನೇದಾಗಿ ನಾನು ಹೇಳಬೇಕು ಅಂದರೆ ಈ ಖಾತಾ ಈ ಖಾತಾ ಏನೋ ಏನೋ ಒಂದು ಡೇಟ್ ಕೊಟ್ಟಿದ್ರಿ, October two thousand twenty four ಅಂತ. ಅಲ್ಲಿಂದ ಈ ಖಾತಾ ಇದ್ದರೆ ಮಾತ್ರ ರಿಜಿಸ್ಟ್ರೇಷನ್ ಆಗೋದು ಅಂತ ಹೇಳಿದ್ದೀರಾ. ಆ ಡೇಟಿಗೆ ಈ ಖಾತಾ ಬಗ್ಗೆ ಯಾರಿಗೂ ಅರಿವು ಇರಲಿಲ್ಲ, ಯಾವ ಥರ ಮಾಡಬೇಕಂತ ಬಿ ಬಿ ಎಂ ಪಿಯಲ್ಲಿ ಸಾಫ್ಟ್ವೇರ್ ಇರಲಿಲ್ಲ. ಇಲ್ಲಿ ಗಂಟನೂ ಎರಡು ವರ್ಷದಿಂದ ಸಾಫ್ಟ್ವೇರ್ಗಳು ಮಾಡ್ತಾನೆ ಇದ್ದೀರಾ, ಬಟ್ ಯಾವುದೇ ಥರ ಇಲ್ಲಿ ಗಂಟನೂ ಪೂರ್ಣಗೊಂಡ ಸಾಫ್ಟ್ವೇರು ಅಪ್ಲಿಕೇಬಲ್ ಬರ್ತಾ ಇಲ್ಲ. ಸೊ ಖಾತಾಗಳು ಇಲ್ಲಿ ಗಂಟನೂ ಓಸಿರೋ ಪ್ರಾಜೆಕ್ಟ್ಗೂ ಇದುವರೆಗೂ ಸಕ್ಸಸ್ಫುಲ್ ಆಗಿ ಆಗ್ತಾ ಇಲ್ಲ, ತುಂಬ ತೊಂದರೆ ಇದೆ. ಸೊ ನಾವು ಸಹ ಡಿವಿಯೇಷನ್ ಕಟ್ತಾ ಇದ್ದೀವಿ ಇಷ್ಟು ವರ್ಷ, ನೀವೆಲ್ಲ ತುಂಬ ರೂಲ್ಸ್ ಇಂಪ್ಲಿಮೆಂಟ್ ಮಾಡಿದ್ದೀರಾ. ಸರಿ, ನಾವು ಗೌರ್ಮೆಂಟ್ಗೆ ಸಹಕಾರ ಕೊಡಬೇಕು ಅಂತ ನಾವು ಸ್ಟ್ರೀಮ್ಲೈನ್ ಆಗ್ಬಿಡೋಣ ಅಂತ ನಾವು ದೊಡ್ಡ ದೊಡ್ಡ ಸೈಟ್ ಯಾವುದಾದ್ರು ಶುರು ಮಾಡಿಲ್ವೋ ಅದೆಲ್ಲ ಓಸಿನೇ ಕಟ್ಟಬೇಕು ಅಂತ ನಾವು ಆ ಪ್ರಯತ್ನದಲ್ಲೇ ಇದ್ದೀವಿ. ಬಟ್ ಆದ್ರೂ ರಿಜಿಸ್ಟ್ರೇಷನ್ಗಳು ಆಮೇಲೆ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಮಾಡಬೇಕು ಅದೂ ಆಗ್ತಿಲ್ಲ. ಎರಡು ವರ್ಷದಿಂದ ಓಡಾಡ್ತಿದ್ರು ಯಾವುದೇ ಥರ ನಮ್ಗೆ ಡಾಕ್ಯುಮೆಂಟು ಸಿಗ್ತಾ ಇಲ್ಲ. ಓ ಸಿ ಮಾಡಬೇಕಂದ್ರೆ ತುಂಬ ಡಿಲೇ ಆಗ್ತಾ ಇದೆ. ಆದ್ದರಿಂದ ನಾವು ತುಂಬ ಬಡ್ಡಿಗಳು ತಂದು ಸಾಲ ಮಾಡಿಕೊಂಡು ತುಂಬ ಕಷ್ಟಪಡ್ತಿದ್ವಿ. ಒಂದು ಎರಡನೇದು ಪವರು ಪವರ್ ಇದೇನು ಸುಪ್ರೀಂ ಕೋರ್ಟ್ ಆರ್ಡರು ಅಂದ್ಬಿಟ್ಟು ಏಕಾಏಕಿ ರಾತ್ರೋರಾತ್ರಿ ಪವರ್ ಕೊಡ್ತಾ ಇಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ದೀರ. ನಾವೆಲ್ಲ ಡಿಪಾಸಿಟ್ ಕಟ್ಟಿದ್ರಿ ಬೆಸ್ಕಾಮ್ಗೆ, ದುಡ್ಡು ತೊಗೊಂಡಿದ್ದೀರಾ, ಅಟ್ಲೀಸ್ಟ್ ಕಂಪ್ಲೀಟ್ ಆಗಿರೋ ಬಿಲ್ಡಿಂಗ್ ಆದ್ರೂ ಕೊಡ್ರೆ ಅಂದ್ರೆ ಅದು ಕೊಡ್ತಾ ಇಲ್ಲ. ತುಂಬ ಓಡಾಡಿ ಓಡಾಡಿ ಕಸ್ಟಮರ್ಸ್ಗೆ ಆನ್ಸರ್ ಮಾಡೋಕ್ಕಾಗ್ತಿಲ್ಲ. ನಮ್ಗೆ ಪವರ್ ಸಪ್ಲೈ ಕೊಡಿ ಅಂತ ಕಸ್ಟಮರ್ಸ್ ಕೇಳ್ತಾರೆ. ಸೊ ಈ ಈ ಪವರ್ಗೂ ಏನೋ ಒಂದು ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ರಿ. ಸರ್, ಇದೇನಾಗಿದೆ ಅಂದರೆ ಸಾಫ್ಟ್ವೇರು ಹೊಸ್ದಾಗಿ ಇವರು ರೆಡಿ ಮಾಡ್ತಾ ಇದ್ದಾರೆ. ಸೊ ಅಕ್ಟೋಬರ್ ಟ ಟ್ವೆಂಟಿ ಫೋರಿಂದ ಲಾಸ್ಟು ಮೂವತ್ತನೇ ತಾರೀಕು ಲಾಸ್ಟು, ಅದರೊಳಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಈ ಥರ ಬದಲಾವಣೆಗಳಾಗುತ್ತೆ, ಈ ಖಾತಾನೇ ಇರಬೇಕು, ಓ ಸಿನೇ ಇರಬೇಕು ಅಂತ ಇದೆಲ್ಲ ಯಾರಿಗೂ ಜನಕ್ಕೂ ಅರಿವಿರಲಿಲ್ಲ, ನಮ್ಮಂಥ ಸಣ್ಣ ಬಿಲ್ಡರ್ಗಳಿಗೂ ಅರಿವಿರಲಿಲ್ಲ ಇದ್ರ ಬಗ್ಗೆ. ಸೊ ನಾವು ಬ- ಆವಾಗಿಂದ ಬಿ ಬಿ ಎಂ ಪಿಗೆ ಕನ್ಸ ಕನ್ಸರ್ನ್ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ನಾವು ಓಡಾಡ್ತಾನೆ ಇದ್ದೀರಿ. ಆದ್ರೂ ಅದ್ರ ಬಗ್ಗೆ ನಮ್ಗೆ ಸರಿಯಾಗಿ ಮಾಹಿತಿನೂ ಸಿಗ್ತಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಅಲ್ಲಿ ಕೆಲಸ ಮಾಡೋ ಅಧಿಕಾರಿಗಳಿಗೂ ಇದ್ರ ಬಗ್ಗೆ ಅರಿವಿಲ್ಲ, ಸಾಫ್ಟ್ವೇರ್ ಈ ಥರ ಆಗುತ್ತೆ ಅಂತಲೂ ಅರಿವಿಲ್ಲ. ಇನ್ನೊಂದೇನು ಇನ್ನೊಂದು ವಿಷಯ ನಾನು ಹೇಳೋಕೆ ಇಷ್ಟಪಡ್ತೀನಿ. ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಇವಾಗ ಆರ್ ಐಗಳು, ಎ ಆರ್ ಒಗಳು ಈ ಖಾತಾಗಳು ಮಾಡ್ತಿದ್ದಾರೆ, ಇಲ್ಲಿ ಗಂಟನೂ ಈ ಸಿಸ್ಟಮ್ ಬಂದ ಮೇಲೆ ಸೆವೆನ್ ಟೈಮ್ಸ್ ಸಾಫ್ಟ್ವೇರು ಚೇಂಜಸ್ ಆಗಿದೆ. ಸೊ ಒಂದು ಸಾಫ್ಟ್ವೇರ್ ರೆಡಿ ಮಾಡ್ತಾರೆ ಇವರು, ಅದ್ರ ಬಗ್ಗೆ ಟ್ರೈನಿಂಗ್ ತೊಗೊಂಡು ಸಾ ಖಾತಾ ರೆಡಿ ಮಾಡಿಕೊಂಡು ನಮ್ಮಂಥವ್ರಿಗೆ ಸಹಕಾರ ಮಾಡೋಕೆ ಅವ್ರು ರೆಡಿ ಆಗ್ತಾರೆ. ಅಷ್ಟೊತ್ತಿಗೆ ಮತ್ತೆ ಸಾಫ್ಟ್ವೇರು ಚೇಂಜ್ ಆಗಿದೆ. ಸೊ ಅವರು ಮತ್ತೆ ಅದನ್ನು ರೆಡಿ ಆಗೋಷ್ಟಕ್ಕೆ ಮ- ಮತ್ತೆ ಒಂದು ತಿಂಗಳಾಗ್ಬಿಡುತ್ತೆ. ಈ ಥರವಾಗಿ ಸಾಫ್ಟ್ವೇರ್ ಸಕ್ಸಸ್ಫುಲ್ ಆಗಿ ವರ್ಕ್ ಆದರೆ ನಮಗೆ ಖಾತಾಗಳು ಬರುತ್ತೆ. ಇನ್ನೊಂದೇನೆಂದರೆ, ಇನ್ನೊಂದು ವಿಷಯ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಏನಾರ ಮಾಡಬೇಕಾಗಿರೋರು ಸಾಫ್ಟ್ವೇರು ಕ ನೀಟಾಗಿ ಟ ರೆಡಿ ಮಾಡಿಕೊಂಡು ಆಮೇಲೆ ರಿಜಿಸ್ಟ್ರೇಷನೇ ಆಗಲಿ, ಕನ್ವರ್ಷನ್ಸ್ ಆಗಲಿ, ಯಾವುದೇ ಒಂದು ಸ- ಆಮೇಲೆ ಸ್ಟಾಪ್ ಮಾಡಬೇಕು. ಏಕಾಏಕಿ ಇವ್ರು ನಿಲ್ಲಿಸ್ಬಿಟ್ಟು ಆಮೇಲೆ ಸಾಫ್ಟ್ವೇರ್ ರೆಡಿ ಮಾಡೋಕ್ಕೆ ಅವ್ರ ಕಂಪ್ನಿ ಅವ್ರ ಹತ್ರ ಫೋನ್ ಗಂಟ ಹೊಟ್ಟಿದ್ದಾರೆ. ಅದು ಬರೋದು ಯಾವಾಗ? ನಮಗೆ ಸಿಂಗಲ್ ಸೈಟ್ ಅಪ್ರೂವಲ್ಸ್ ಅಂತೆ, ಖಾತಾಸ್ ಅಂತೆ, ಅಪ್ರೂವಲ್ಸ್ ಬರೋದು ಯಾವಾಗ? ಇವಾಗಲೂ ಸಹ ಅಪ್ರೂವಲ್ಸ್ ಬರ್ತಾ ಇಲ್ಲ. ನಾನು ಆರು ತಿಂಗಳು ಆಲ್ಮೋಸ್ಟ್ ಒನ್ ಇಯರಿಂದ ಓಡಾಡ್ತಿದ್ದೀನಿ. ಓ ಸಿ ಪ್ರಾಜೆಕ್ಟೇ ಮಾಡಬೇಕು ಅಂತಲೇ ಇದ್ದೀವಿ, ಡಾಕ್ಯುಮೆಂಟೇಷನ್ ಆಗ್ತಾ ಇಲ್ಲ. ಎಷ್ಟು ವರ್ಷ ಅಂತ ಓಡಾಡಿದ್ವಿ ನಾವು. ಬೇರೆ ರಾಜ್ಯಗಳು ಕಂಪೇರ್ ಮಾಡಿದ್ರೆ ಬೇರೆ ರಾಜ್ಯಗಳಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಅಪ್ರೂವಲ್ಸ್ ಕೊಡ್ತಾ ಇದ್ದಾರೆ, ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಡಾಕ್ಯುಮೆಂಟೇಷನ್ ಮಾಡ್ತಿದ್ದಾರೆ. ನಮ್ಮಲ್ಲಿ ಬಿಸ್ನೆಸ್ ಮಾಡಬೇಕಂದ್ರೆ ಎಸ್ಪೆಷಲಿ ಬೆಂಗಳೂರಲ್ಲಿ ಏನಪ್ಪ ಇಷ್ಟು ಕಷ್ಟನ ಬೆಂಗ್ ಬಿಸ್ನೆಸ್ಸಲ್ಲಿ ಮಾಡೋದು ಕರ್ನಾಟಕದಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ ನಮಗೆ. ಸರ್, ನಮಗೆ ಆಗಬೇಕಾಗಿರೋದು ಸದ್ಯಕ್ಕೆ ಡಿವಿಯೇಷನ್ ಬಿಲ್ಡಿಂಗ್ಸ್ಗೆ ನಾವು ಎಕ್ಸ್ಟ್ರಾ ಕಟ್ಟಿರೋರು ಏನು ಆಲ್ರೆಡಿ ಆಗೋಗ್ಬಿಟ್ಟಿದೆ. ಸೊ ಈ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಆದಮೇಲೆ ನಾವು ಅಲ್ಲಿ ಎಲ್ಲರೂ almost ninety nine percent builders ನಿಲ್ಲಿಸ್ಬಿಟ್ಟಿದ್ದಾರೆ ಕೆಲಸಗಳು. ಯಾರ್ಯಾರು ಶುರು ಮಾಡಬೇಕಂತ ಸೈಟ್ಗಳು ತೊಗೊಂಡಿದ್ರು ಲಾಭನೋ ನಷ್ಟನೋ ಸುಮ್ಮನೆ ಆಗ್ಬಿಟ್ಟವ್ರು, ಯಾರೂ ಕಟ್ತಿರ್ಲಿಲ್ಲ. ಇವಾಗ ಇಲ್ಲಿ ಗಂಟನೂ ಕಂಪ್ಲೀಟ್ ಆಗಿರೋವು ಈ ಡೇಟ್ ಕಂಟನೋ ಇಲ್ಲ ಹಿಂದೆ ಹಿಂದೆ ಮುಂದೆ ಒಂದು ಡೇಟ್ ಕೊಟ್ಟು ಪವರ್ ಬಗ್ಗೆ ಆಗಲಿ, ಆಮೇಲೆ ಖಾತಾಗಳ ಬಗ್ಗೆ ಆಗಲಿ, ಮತ್ತು ಮೇಯ್ನ್ಲಿ ಬಲ್ಕ್ ಖಾತಾಸು ಯಾರ್ಯಾರು ಲೇಔಟ್ಗಳು ಮಾಡಿದರು, ಅಪಾರ್ಟ್ಮೆಂಟ್ ಕಟ್ಟಿದ್ರು, ಡಿವಿಯೇಷನ್ ಆ್ಯಸ್ ಪರ್ ಗೌರ್ಮೆಂಟ್ ನಾಮ್ಸನ್ನ ಓವರ್ ಟೆಕ್ ಮಾಡಿದ್ರು ಅವರಿಗೆ ಒಂದು ವಿನಾಯಿತಿ ಕೊಟ್ಟು ಒಂದು ಕಟ್ ಆಫ್ ಡೇಟ್ ಕೊಟ್ಟು ಅವರಿಗೆ ಬಲ್ಕ್ ಖಾತಾಸ್ ಕೊಟ್ಟು ಸೈಟ್ಸ್ ಆಗಲಿ ಫ್ಲಾಟ್ಗಳಿಗಾಗಲಿ ಒಂದು ಬಲ್ಕ್ ಖಾತಾಸ್ ಆಗೋ ಥರ ಮಾಡಿ ನಮಗೆ ರಿಜಿಸ್ಟ್ರೇಷನ್ ಆಗೋಕ್ಕೆ ಈ ಖಾತಾ ಇಂಡಿವಿಜುವಲ್ ಫ್ಲಾಟ್ಗೆ ಈ ಖಾತಾ ಆಗೋ ಥರ ನಮ್ಗೆ ಅನುವು ಮಾಡಿಕೊಡ್ಬೇಕು. ಆಮೇಲೆ ಪವರೂ ಒಂದು ದಂಡ ಕಟ್ಸ್ಕೊಳ್ಳೋದು ಏನೋ ಒಂದು ಯಾವುದೋ ಒಂದು ನ್ಯಾಯವಾದ ರೀತಿ ಒಂದು ನೋಡ್ಬಿಟ್ಟು ನಮಗೆ ಪವರ್ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ನಾನು ಸುಬ್ರಹ್ಮಣ್ಯ ಅಂತ ಅಸೋಸಿಯೇಷನಲ್ಲಿ ಲೀಗಲ್ ಅಡ್ವೈಸರ್ ಆಗಿದ್ದೀನಿ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸುಮಾರು ಒಂದೆರಡು ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಈ ಖಾತಾ ಮತ್ತು ಬೆಸ್ಕಾಮಿಂದ ಮೀಟ್ರ್ ಮೀಟ್ರು ಮತ್ತು ವಿದ್ಯುತ್ ಶಕ್ತಿ ಕನೆಕ್ಷನ್ ನೀಡದೇ ಇರತಕ್ಕಂಥ ಒಂದು ಸಮಸ್ಯೆಗಳು ಇದ್ದಾವೆ. ಈ ಸಮಸ್ಯೆಗಳಿಂದ ಮಧ್ಯಮ ವರ್ಗ ಮತ್ತು ಕೆಳಹಂತದ ಕೆಳಮಟ್ಟದ ವರ್ಗದವ್ರಿಗೆ ತುಂಬ ಅನಾನುಕೂಲ ಆಗ್ತದೆ. ಸರ್ಕಾರ ಏನೇ ಸಮಸ್ಯೆಗಳಿದ್ರೂ ತನ್ನ ಇಚ್ಛಾಶಕ್ತಿ ಇಟ್ಕೊಂಡು ಒಂದು ಮಾರ್ ಬೇರೆ ಯಾವುದಾದ್ರೂ ಒಂದು ಮಾರ್ಗೋಪಾಯನ ಹುಡುಕಿ ಆದ್ದರಿಂದ ಈ ಸಮಸ್ಯೆಗಳನ್ನ ಬಗೆಹರಿಸಲು ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ.